ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ನಾನು ನಿಮಗೆ ಏನು ಹೇಳಕ್ ಹೊಂಟಿದ್ದೀನಪ್ಪ ಅಂತಂದ್ರೆ, ಸೆಟ್ಟಿಂಗ್ನಲ್ಲಿ ಹೋಗಿ ನಮ್ಮ ಆ್ಯಪ್ ಯಾವ್ಯಾವ ಅದಾವ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಯಾವ ಥರನಾಗಿ ಅಂತ ಹೇಳ್ಕೊಡೋಕೆ ಹೊಂಟಿದ್ದೀನಿ. ವಿಂಡೋಸ್ ಬಟನ್ ಜೊತೆ I button press ಮಾಡಿದರೆ ಸಾಕು, ಸೆಟ್ಟಿಂಗ್ ಓಪನ್ ಆಗತೈತಿ. ಸೆಟ್ಟಿಂಗ್ನ ಓಪನ್ ಆದ ನಂತರ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಸಿಸ್ಟಮ್ನಾಗ ಹೋಗ್ಬೇಕು. ಯಾಕಪ್ಪ ಅಂದ್ರೆ ನಾವು ಆ್ಯಪ್ ಯಾವ್ಯಾವ ಅದಾವ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ನಾವು ಯಾವ ಆ್ಯಪ್ ನಮ್ಮ ಡೆಸ್ಕ್ಟಾಪ್ನಲ್ಲಿ ಇದಾವೆ, ಲ್ಯಾಪ್ಟಾಪ್ನಲ್ಲಿ ಇದಾವೆ ಅಂತ ಅಂದ್ರೆ, ಈ ಅದಾದ ನಂತರ ನಾವು ಸೆಟ್ಟಿಂಗ್ನಲ್ಲಿ ಹೋಗಿ ಸೆಟ್ಟಿಂಗ್ನಲ್ಲಿ ಹೋಗಿ ಸಿಸ್ಟಮ್ ಅಂತ ಬರಬೇಕು. ಸಿಸ್ಟಮ್ ಅಂತ ಬಂದ ಅದಾದ ನಂತರ ನಾವು ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮ್ಗೆ ಪೂರ್ತಿಯಾದ ಒಂದು ಡಾಟಾ ಅನ್ನೋದು ಸಿಕ್ಬಿಡ್ತೈತಿ. ಅಲ್ಲಿ ಬ ಅಲ್ಲಿಂದ ಬಂದ ನಂತರ ನಾವೇನು ಮಾಡಬೇಕು, ಇನ್ಸ್ಟಾಲ್ಡ್ ಆ್ಯಪ್ ಅಂತ ಬರ್ತಾ ಇದೆ, ಅದರ್ ಅಂತ ಬರ್ತಾ ಇದೆ ಅಂತ ಟೆಂಪ್ರರಿ ಫೈಲ್ಸ್ ಅಂತ ಇರ್ತಾವಲ್ಲ, ಟೆಂಪ್ರರಿ ಅಂದ್ರೆ ಡಿಲೀಟ್ ಮಾಡಿರ್ತಕ್ಕಂಥ ಫೈಲ್ಗಳಿದಾವಲ್ಲ, ಅದನ್ನ ನಮಗೆ ಪೂರ್ತಿಯಾಗಿ ತೋರಿಸ್ತೈತಿ. ಅದಾದ ನಂತರ ನಂತರ ನಾವು ಈಗ ಆ್ಯಪ್ಗಳನ್ನು ನೋಡ್ಲಕ್ಕೆ ಹೊಂಟಿದೀವಪ್ಪ ಅಂತಂದ್ರೆ ನಾನು ಆ್ಯಪ್ಗಳ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ್ಯಪ್ಗಳ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ನಮ್ಮ ನನ್ನ ಕಂಪ್ಯೂಟರ್ನಲ್ಲಿ ಯಾವ್ಯಾವ ಆ್ಯಪ್ ಇನ್ಸ್ಟಾಲ್ ಅದಾವ ಅನ್ನೋದ್ರ ಬಗ್ಗೆ ಪೂರ್ತಿಯಾದ ಮಾಹಿತಿ ಇದೆ, ನೋಡ್ಬೋದು ನೀವು. ಈ ನಾನು ಏರೋ ಬಟನ್ ಜೊತೆ ನಾನು ಪ್ರೆಸ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರನಾಗಿ ನೀವು ಆ್ಯಪ್ಗಳನ್ನು ಚೆಕ್ ಮಾಡ್ಕೋಬೋದು ನಿಮ್ಮ ಫೋನ್ನಲ್ಲಿ, ನಿಮ್ಮ ಒಂದು ಲ್ಯಾಪ್ಟಾಪ್ನಲ್ಲಿ ಯಾವ್ಯಾವ ಆ್ಯಪ್ಗಳಿದಾವೆ ಅಂತ. ಇದೇ ಥರನಾದ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು SHRINIDHI GUIDELINES YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ. Thank you friends.